ಕಾಮಿಡಿ ಜಗತ್ತಿಗೆ ಏನು ಹೇಳ್ಬೇಕಂದ್ರೆ, ನಮ್ಮ GODANBI KAKA ಅಂತ ಪ್ರಸಿದ್ಧವಾದ ಕಾಮಿಡಿಯವರು ಎಲ್ಲ ಚಲನದಲ್ಲಿ ಮಾಡಿದ್ರು. ನನ್ನ ಚಲನ ಕೂಡ 4 ವಿಡಿಯೋ ಮಾಡ್ಯಾರ. ಫಸ್ಟ್ ನಾನು ಶಿವಪುತ್ರ ಕಾಮಿಡಿ ನೋಡಿದ್ದೆ, ಅವ್ರ ಚಾನಲ್ದಲ್ಲಿ ಮಾಡ್ತಿದ್ರು. ಅಂದ್ರೆ ಅವ್ರ ಫ್ಯಾನ್ ಆಗಿಬಿಟ್ಟಿದ್ದೆ ನಾನು. ನೋಡ್ತಾ ನೋಡ್ತಾ ಅವ್ರ ವಿಡಿಯೋ ನೋಡ್ತಾ ನೋಡ್ತಾ ಚಲೋ ಅನ್ನಿಸ್ತಿದ್ದು, ಭಾರಿ ಕಾಮಿಡಿ ಮಾಡ್ತಿದ್ರು. ನೋಡ್ತಾ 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 ನೋಡಿದೆ, ಚಲೋ ಅನ್ನಿಸ್ತು. ಒಂದಿನ ಏನಾಯಿತು, ಶಿವಪುತ್ರ ಅವರು ನನಗೆ ಜೂನಿಯರ್ ಶಿವರಾಜ್ ಕುಮಾರ್ ಪಾತ್ರ ಮಾಡಬಾರಪ್ಪ, ಆರ್ಕೆಸ್ಟ್ರಾ ಐತಿ, ಆ ಆರ್ಕೆಸ್ಟ್ರಾದ ವಿಡಿಯೋ ಮಾಡತ್ತೀವಿ ಬಾ ಸೈಯದ ಅಂತಂದ್ರು. ಹೋದೆ ನಾ ಅಲ್ಲಿ. ಹೋದ ತಕ್ಷಣ ನನಗವರು ಅಲ್ಲಿ ಭೇಟಿ ಆದರು GODANBI ಕಾಕಾರು. ಅಲ್ಲಿ ಭೇಟಿ ಆದ ತಕ್ಷಣ ನಾ ಏನು ಮಾಡಿದೆ, ಎಲ್ಲ ನನ್ನ ಪಾತ್ರ ಮುಗಿಸ್ದೆ. ಮುಗ್ಸಾನ ಬರೋ ಹೊತ್ನ್ಯಾಗ ಅವ್ರ ನಂಬರ್ ತೊಗೊಂಡೆ ನಾ. ಅವ್ರ ನಂಬರ್ ತೊಗೊಂಡು ಬಂದು ಒಂದು ವಾರ ಬಿಟ್ಟು, ಕಾಕ ವಿಡಿಯೋ ಮಾಡೋಕೆ ಬರಲ್ಲ ಅಂತ ತಂದೆ. ಇಲ್ಲ, ಎಷ್ಟು ತೊಗೋತೀರಿ ರೊಕ್ಕ ಕೇಳಿದೆ ನಾ. ಏ ಫಸ್ಟ್ ಚಲನೆ ಮಾಡಾತಿ ಅಂದ್ರೆ ಹಂಗೆ ಮಾಡ್ಕೊಡ್ತೀನಿ ಫಸ್ಟಿಗೆ, ಬರ್ತಾ ಬಂದು ಮಾಡ್ಕೊಡ್ತೀನಿ, ರೊಕ್ಕ ಅದು ಯಾಕೆ ಮಾತಾಡ್ತಿ ಅಂತಂದ್ರು. ಅಂದ್ರೆ ಬಂದರು, ಮಾಡಿದರು. ಆದರೂ ನಾ ಬ್ಯಾಡಪ್ಪ ಅಂಥೇಳಿ 1,000 ರೂಪಾಯಿ ಕೊಟ್ಟೆ ಅವ್ರಿಗೆ. ಕೊಟ್ಟೆ. ನೆಕ್ಸ್ಟ್ ವಿಡಿಯೋ ಮತ್ತೆ ಮಾಡಿದೆ, ಮತ್ತೊಂದು ಸೂಪರ್ ಆಯಿತು. ಒಂದೇ ವಿಡಿಯೋ ಅವ್ರದ್ದು 2 ಬಾಯ್ಗೆ ಮಾಡಿ ಹಾಕಿದ್ರೆ ಒಂದು 84,000, ಒಂದು 90,000 ಓಡ್ತು. ಒಂದೇ ವಿಡಿಯೋನೇ ಅಷ್ಟು ಓಡ್ತು. ನೆಕ್ಸ್ಟ್ ನಾ ಮಾಡಿದೆ, ಮತ್ತೆ ಅವ್ರನ್ನೇ ಕರ್ಕೊಂಡು ಮಾಡಿದೆ. ಮತ್ತೆ ನೆಕ್ಸ್ಟ್ ಅವ್ರು ಕರ್ಕೊಂಡು ಮಾಡಿದಾಗ ಮತ್ತೊಂದು 40,000 ಓಡ್ತು, 40-42,000 ಓಡ್ತು. ಚಲೋ ಅನ್ಸ್ತು ನನಗೆ. ಹಿಂಗಾಗಿ ಒಂದು 4 ವಿಡಿಯೋ ಮಾಡಿದೆ ಅವ್ರಿಗೆ ಹಾಕೊಂಡು. ಏ ತುಂಬ ಒಳ್ಳೆ ಗುಣ, ಒಳ್ಳೆ ಮನುಷ್ಯ. ಅವಾಗ ಅವಾಗ ಕಾಲ್ ಮಾಡ್ತಿದ್ರು ಅವ್ರು ನನಗೆ, ಯಾಕೆ ಸೈಯದ್ ಆರಾಮದೇನು, ವಿಡಿಯೋ ಮಾಡ್ಲಾತ್ತೀವೋ ಬಿಟ್ಟಿವೋ ಅಂದರು. ಏನು ಮಾಡ್ತೀರಿ ವಿಡಿಯೋ, ಹೆಣ್ಮಕ್ಳಿಗೆ ರೊಕ್ಕ ಕೊಡ್ಬೇಕು, ಅದು ಎಲ್ಲಿ ತರಬೇಕು ಅತ್ತ ವಿಡಿಯೋ ಬಂದ್ ಮಾಡೀನಿ ರೀ ಕಾಕ ತಂದೆ ನಾ. ಏ ವಿಡಿಯೋ ಯಾಕೆ ಬಂದ್ ಮಾಡ್ತೀವೋ, ಎಷ್ಟು ಕೊಡ್ತೀನಿ ಹೆಣ್ಮಕ್ಳಿಗೆ ರೊಕ್ಕ ಅಂತಂದೆ. ಏ ನಾನು ನೋಡ್ರಿ ಏನು 1,000 ರೂಪಾಯಿ 500 ರೂಪಾಯಿ ಕೊಡ್ತೀನಿ, ಅದ್ರ ಮೇಲೆ ನಾನು ಕೊಡೋದಾಗೋದಿಲ್ಲ ರೀ ಅಂದೆ. ನೋಡು 500ಕ್ಕೂ ಯಾರೂ ಬರಲ್ಲ, ಒಂದು ಕೆಲಸ ಮಾಡು, ನಾ ವಿಡಿಯೋ ಮಾಡ್ತಿರ್ತೀನಿಲ್ಲ ಅವಾಗ ಬಾ, ಅವಾಗ ಬಂದು ನೀನು ನಿನಗೊಂದು ವಿಡಿಯೋ ಮಾಡ್ಕೊಡ್ತೀನಿ, 500 ರೂಪಾಯಿ ಕೊಡು ಅಂದರು. 500 ಕೊಡು ಅನ್ನೋಣ ಒಂದು ವಿಡಿಯೋ ಮಾಡಿಕೊಟ್ರು, ಮನ್ಗುಳ್ಯಾಗ ಮಾಡಿಕೊಟ್ರು, 500 ಕೊಟ್ಟೆನ. ಆಮೇಲೆ ಮತ್ತೊಂದು ಸಲ ಊರಿಗೆ ಕರೆಸಿದೆ. ಊರಿಗೆ ಕರೆಸಿ ಮತ್ತೊಂದು 1,000 ರೂಪಾಯಿ ಕೊಟ್ಟವ್ರಿ. 1,000 1,500 ರೂಪಾಯಿ ಕೊಟ್ಟಂಗಾಯ್ತು. ಅವಾಗ ಒಂದು ವಿಡಿಯೋ ಮಾಡಿದರು, ಸಖತ್ ನಡ್ಲಾಕತ್ತು ಅವರು ವಿಡಿಯೋ ಇಲ್ಲತ್ತಲ್ಲ. ಆಮೇಲೆ ನಾ ಬಂದ್ ಮಾಡಿದೆ ವಿಡಿಯೋ ಒಂದು 6 ತಿಂಗಳು, ಹೆಣ್ಮಕ್ಳು ರೊಕ್ಕ ಕೊಡ್ಬೇಕಲ್ಲ ಎಲ್ಲಿ ತರಲಿ ಅಂತೇಳಿ ಬಂದ್ ಮಾಡಿದೆ. 6 ತಿಂಗಳ ಮೇಲೆ ವಿಡಿಯೋ ಮಾಡಿದೆ ನಾ. ಮತ್ತೆ ಹಾಗೆ ಅವ್ರು ಮಾತಾಡ್ತಿದ್ರು, ಹಾಗೆ ಇದು ಮಾಡ್ತಿತ್ತು.
ಹಾಗೆ ಮಾತಾಡಿದ್ರು. ಅದೇನ ಅವ್ರ ಕರ್ಕೊ ಅವರು ಬರ್ಬರ್ತ ಮತ್ತು 2000 3000 ಹಿಂಗೆ ಐತಿ ಸೈಯದ ಅಂದರು. ಹಂಗಾರೆ ಬ್ಯಾಡ ಬಿಡ್ರಿ ಕಾಕ, ಹಿಂದಾಗಡೆ ನೋಡೋಣ ಅಂತೇಳಿ ನಾ ಮಾಡಲಿಲ್ಲ ಅವ್ರ ಜೋಡಿ ವಿಡಿಯೋ. ಮಾಡೋದಾಗ ಹಿಂದಾಗಡೆ ಒಂದು 2 ದಿವ್ಸ ಮುಂಚೆನೇ ಫೋನ್ ಮಾಡಿದ್ರು ನನಗೆ ಅವ್ರು. ಏನು ಮಾಡತ್ತೀವೋ ಸೈಯದ್ ಅಂತಂದ್ರು. ನಾ ಒಂದು ಕಡೆ ಬಾಕ್ಸ್ ಕುಣ್ಸಾಕ್ತೀರಿ, ಏರ್ಟೆಲ್ ಬಾಕ್ಸ್ ಒಂದು ಮನ್ಯಾಗ. ಏನು ಮಾಡತ್ತೀವೋ ಸೈಯದ್ ಅಂದ್ರೆ ನಾ ಇಲ್ಲ ಏನಿಲ್ಲ ಸೆಟ್ ಜೋಡ್ಸಾತೀನಿ ಇದ್ದೆ. ಅದು ಬಿಡು, ವಿಡಿಯೋ ಮಾಡೋದು ಬಿಟ್ಟಿವೋ ಏನೋ ಮಾಡಾತಿ ಅಂತಂದ್ರು. ಇಲ್ಲ ಮಾಡಾತೀನಿ ರೀ ಅಂತಂದೆ ನಾ. ಮಾಡಾಕತ್ತೀನಿ ನಾನು. ಮತ್ತು ಚಲೋ ಒಂದು ಹುಡುಗಿ ಐತಿ, ನನ್ನ ವಿಡಿಯೋದಾಗ ಹಾಕೊಂಡು ನೋಡು, ವಿಡಿಯೋ ನೋಡು, ನನ್ನ ವಿಡಿಯೋ ನೋಡಿ ಫೋನ್ ಹಚ್ಚಿ ವಾಪಸ್ ಅಂದರು. ಅವ್ರ ವಿಡಿಯೋ ನೋಡಿದೆ, ಕಾಲ್ ಮಾಡಿದೆ. ಇಲ್ರಿ ಚಲೋ ಅದಾರ ರೀ, ಕಳ್ಸ್ರಿ. ಎಷ್ಟು ರೀ ಅದಕ್ಕೆ, ಎಷ್ಟು ತೊಗೊಂಡು ಏನು ಮಾಡ್ತೀವಿ, ಒಂದು ಕೆಲಸ ಮಾಡು, ನೀವು ವಿಡಿಯೋ ಮಾಡಾಗ ಹೇಳು, ನಾ ಆಕಿನ ಕಳಿಸ್ತೀನಿ, ಏನು ನೋಡಿ ಕೊಡಾತಿ ಮಾಡ್ಕೊ, ವಿಡಿಯೋ ಮಾಡ್ಕೊ ಅಂತಂದ್ರು. ಆಯ್ತು ರೀ ಕಕ್ಕ ಅಂದೆ. ಇದಕ್ಕೆ ಕಾಲ್ ಮಾಡಿದ್ರು ಅವ್ರು ಒಂದು 2 ದಿವ್ಸ ಮುಂಚೆ. ಇದಕ್ಕೆ ಕಾಲ್ ಮಾಡಿದ್ರು, ಮತ್ತು ರಾತ್ರಿ ಕಾಲ್ ಮಾಡಿದ್ರು. ಎಷ್ಟು ಒಂದು 9:30 ಅದು ಆಗಿದ್ಬೇಕು. ರಾತ್ರಿ ಕಾಲ್ ಮಾಡಿದರು. ರಾತ್ರಿ ಕಾಲ್ ಮಾಡಿದ್ರು, ಏನು ಸೈಯದ್ ಏನು ಮಾಡತ್ತಿ ಅಂದ್ರೆ, ನಾ ಊಟ ಮಾಡಿ ಮಕ್ಕೊಂಡಿದ್ದೆ, ಊಟ ಮಾಡಿ ಮಕ್ಕೊಂಡಿನಿ ರೀ ಹೇಳ್ರಿ ಕಕ್ಕ ಅಂದೆ. ಹೇಳೋಣ ನೋಡು, ಒಂದು 4 ದಿವಸ ನಮ್ಮ ಊರು ಜಾತ್ರೆ ಐತಿ, ಫಸ್ಟ್ ಕ್ಲಾಸ್ ನಡಿತೈತಿ, ಮಸ್ತ್ ನಡಿತೈತಿ, ನೀ ಈ ಸರ್ತ ಬಿಡಬಾರ್ದಪ್ಪ. ಹೋದ ಸಲನೂ ಕರೆದೆ ನಿನ್ನ ಜಾತ್ರೆಗೆ, ಬರಲಿಲ್ಲ ನೀ, ಈ ಸರ್ತ ಅಂತೂ ಬರಬೇಕಂದ್ರು. ಹಾಂ ಬರ್ತೀನಿ ಹೇಳ್ರಿ ಕಕ್ಕ ಅಂದೆ. ಬರ್ತೀನಿ ರೀ ಬರ್ತೀನಿ ರೀ ಅಂದೆ. ಆಮೇಲೆ ನಾ ಏನು ಹೇಳಿದೆ, 11ನೇ ತಾರೀಕಿಗೆ ಅಲ್ಲಿ ರಂಗಮಂದಿರದಾಗ ಅಜ್ಜಾರ್ದು ಪುಣ್ಯತಿಥಿ ಐತಿ, ನೀವು 11ನೇ ತಾರೀಕು ಬರ್ರಿ ಕಕ್ಕ, ಅಲ್ಲಿ ಅಲ್ಲಿ ಭೇಟಿಯಾಗೋನು, ಅಲ್ಲೇ ಮಾತಾಡೋಣ, ಎಲ್ಲರೂ ಬರ್ತಾರೆ, ಎಲ್ಲರೂ ಯೂಟ್ಯೂಬ್ದವ್ರು ಬರ್ತಾರೆ, ನೀವು ಬರಾತ್ರಿ, ಎಲ್ಲರೂ ಕೂಡೋನು. ಮಲ್ಲು ಜಮಖಂಡಿ ಆಗಲಿ, ಈ ಲಪಂಗ ರಾಜ ಆಗಲಿ, ಮತ್ತು ಮುಕಳೆಪ್ಪ ಆಗಲಿ, ಶಿವಪುತ್ರ ಅವರಾಗಲಿ, ಕೆಲವೊಬ್ರು ಎಲ್ಲರೂ ಬರ್ತೀನಿ ಅಂತ ಹೇಳ್ರಿ, ಬರ್ರಿ ನೀವು ಬರ್ರಿ, ಅವರು ಬರ್ತಾರೆ ಹೇಳ್ದೆ ನಾ. ಆಯ್ತು ಬರ್ತೀನಿ ಸರ್, ಮತ್ತು ನೆನಪಲ್ಲಿ ಹೇಳಿ, ನಾನು ನೆನಪಿರಲ್ಲ, ನೆನಪಲ್ಲಿ ಹೇಳಂದ್ರು. ಆಯ್ತು ಹೇಳ್ತೀನಿ ಅಂದೆ. ನಿನ್ನೆ ರಾತ್ರಿ ಕಾಲ್ ಮಾಡಿ ಯಾರೋ ಒಬ್ರು ಟೇಟಸ್ ಇಟ್ಟಿದ್ರು, GODANBI ಮುತ್ಯ ಇನ್ನಿಲ್ಲ ಅಂತೇಳಿ. ಶಾಕ್ ಆಯ್ತು ನನಗೆ. ನಿನ್ನೆ ಮಾತಾಡೀನಿ, ಇವತ್ತೇನಾಗ್ತೈತಿ ಅಂತೇಳಿ ನನಗೆ ಸುಳ್ಳು ಅನಿಸಿ ಕಾಲ್ ಮಾಡಿದೆ. ಅವರು ಕಾಲಿಗೆ ಮಾಡಿದೆ, ಹಲೋ ಎತ್ತಿದ್ರು ಯಾರೋ ಒಬ್ರು, GODANBI ಕಾಕರ್ ಕೊಡ್ರಿ ಮಾತಾಡ್ಬೇಕಂದೆ ನಾ. ಅಷ್ಟು ಅನ್ನೋದ್ರಾಗೆ ಅವ ಯಾವ ಇದ್ದೇನು ಗೊತ್ತಿಲ್ಲ, ಅವ್ರ ಮಗ ಇದ್ದು ಏನಿದ್ದು ಗೊತ್ತಿಲ್ಲ, ಅಳ್ಳಾಕತ್ ಬಿಟ್ಟ ಅವ. ಯಾಕ್ರಿ ಹಿಂಗೆ ಅಳಾತಿರಲ್ಲ, ಏನಾಯ್ತಂತ. ಇಲ್ರಿ ಇನ್ನೂ ಈಗ ಜಸ್ಟ್ ಅವರು ಇದು ಆಯ್ತು ಅವ್ರದ್ದು, ಮತ್ತು ನಾಳೆಗೆ ಸಂಜೆ ಕಟ್ಸಿ ಸಾಯಂಕಾಲ ಮಣ್ಣು ಐತ್ರಿ ಬರ್ರಿ ಅಂತಂದ್ರು. ಮತ್ತು ಹಂಗೆ ಬಿಜಾಪುರ ಕಡೆ ಎಲ್ಲರಿಗೂ ಹೇಳ್ರಿ ನಿಮ್ಮ ಕಾಮಿಡಿ ಮಾಡೋರಿಗೆ ಅಂತ. ಏ ಹಿಂಗ್ಯಾಂಗೆ ರೀ ಹಿಂಗ್ಯಾಂಗೆ ಹೋಗ್ತಾರ ಅಂತಂದೆ ನಾ. ಇಲ್ರಿ ಇನ್ನ ಈಗ ದವಾಖಾನೆದಿಂದ ಬಂದು ಇದು ಮಾಡಿದೆನು ಅಂತಂದ್ರು. ಮತ್ತು ನಾನು ನಿನ್ನ ರಾತ್ರಿ.
2 ಮಿನಿಟ್ ರಜಾ, 2 ಮಿನಿಟ್ ಕಾಯ ಖಾಲಿ.